ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇಶಾ ಆಯುಷ್ ರೊಮ್ಯಾಂಟಿಕ್ ಪ್ರೇಮಕಥೆ ಭಾಗ ಆರು. ಕಾರಿನ ಹಿಂದಿನ ಸೀಟಲ್ಲಿ ಕೂರಲು ಹೋದಳು. ನನ್ನನ್ನೇನು ನಿಮ್ಮ ಡ್ರೈವರ್ ಅಂದ್ಕೊಂಡ್ರಾ? ನಾನು ನಿಮ್ಮ ಡ್ರೈವರ್ ಅಲ್ಲ, ಬಂದು ಮುಂದೆ ಕೂತ್ಕೊಳ್ಳಿ ಹೇಳಿದ ಆಯುಷ್. ಇಲ್ಲಿಂದ ಅಲ್ಲಿಯವರೆಗೂ ಅವನೊಂದಿಗೆ ಜಗಳ ಮಾಡಿಕೊಂಡು ಹೋಗುವ ಮನಸ್ಸಿರಲಿಲ್ಲ ಇಚ್ಛಾಗೆ. ಆದ್ದರಿಂದ ಮರು ಮಾತಾಡದೆ ಮುಂದಿನ ಸೀಟಿನಲ್ಲಿ ಬಂದು ಕುಳಿತುಕೊಂಡಳು. ಅನಂತರಾಮ್ ಅವರ ಕಾಫಿ ಎಸ್ಟೇಟ್ಗೆ ಒಂದು ಹತ್ತು ಕಿಲೋಮೀಟರ್ನಷ್ಟು ಒಳಗೆ ಹೋಗಬೇಕಾಗಿತ್ತು. ಎಸ್ಟೇಟ್ ಒಳಗೆ ಕಾರಿಳಿದು ನಡೆದುಕೊಂಡು ಹೋಗುವಾಗ ಕಾಲಡಿಯಲ್ಲಿ ಕಲ್ಲೊಂದು ಸಿಕ್ಕಿ ಬೀಳುವುದರಲ್ಲಿದ್ದಳು ಇಚ್ಛಾ. ತಕ್ಷಣವೇ ಅವನು ಇಚ್ಛಾಳನ್ನು ಗಟ್ಟಿಯಾಗಿ ಹಿಡಿದುಕೊಂಡಿದ್ದ. Thanks ಹೇಳಿದಳು ಇಚ್ಛಾ. ಇಲ್ಲಿ ನೆಲ ನೋಡ್ಕೊಂಡು ಹೋಗ್ಬೇಕು, ಮೇಲೆ ನೋಡಿಕೊಂಡು ಹೋದರೆ ಹೀಗೇ ಆಗೋದು ಹೇಳಿದ ಆಯುಷ್. ಅವನ ಮಾತಿನಿಂದ ಅವಳಿಗೆ ಅವಮಾನವಾಗಿತ್ತು. ಅವಳು ಅವನ ಕೈ ಬಿಡಿಸಿಕೊಂಡು ಹೋಗಲು ನೋಡಿದಳು. ಆದರೆ ಅವನು ಬಿಡಲಿಲ್ಲ. ಗಟ್ಟಿಯಾಗಿ ಇವಳನ್ನು ಹಿಡಿದುಕೊಂಡಿದ್ದ. ಇಲ್ಲಿ ಮಾರ್ಗ ಸರಿಯಿಲ್ಲ, ನನ್ನ ಕೈ ಗಟ್ಟಿಯಾಗಿ ಹಿಡ್ಕೊಳ್ಳಿ, ಇಲ್ಲಾಂದ್ರೆ ನೀವು ಬಿದ್ದುಬಿಡ್ತೀರಾ. ಅದಕ್ಕಿಂತ ಇದೇ ಎಷ್ಟೋ ವಾಸಿ. ಇವತ್ತಿನ ಸಂಚಿಕೆಯಲ್ಲಿ ಶಾನ್ವಿ ಕನ್ನಡ ಕಾದಂಬರಿ ಚಾನೆಲ್ನಲ್ಲಿ ವೀಕ್ಷಿಸಿ. Thank you for watching.